ಆ ಆ ಆ ಸರ, ನಮ್ಮ ಹಿಂದಿನ ಮಂದಿ ನೂರು ವರ್ಷ ಬಾಳ್ತಿದ್ರು, ಈಗೂ ಇರಬೇಕು. ನೂರ ಐದು ವರ್ಷ ಬಾಳ್ದವ್ರು ಅಂತೇಳಿ ಪೇಪರ್ನಾಗ ಕೊಟ್ಟವ್ರು, ಮುದುಕಿ ಮುದುಕ ಅಂತೇಳಿ ನಾವೆಲ್ಲ ಪೇಪರ್ನಾಗ ಓದ್ತೇವಿ. ಯಾಕೆ ನಾವು ಸಣ್ಣ ವಯಸ್ಸಿನಾಗ ಹೊಂಟೇವಿ? ಹನ್ನೆರಡು ಬ್ಯಾನಿ ಯಾಕೆ ಹಚ್ಕೊಳಕತ್ತೀವಿ? ನಮಗ ತಿರಾರಿಲ್ಲ. ಒಟ್ಟು ಮುಂಜಾನೆ ದುಡ್ಡು ಮಾಡ್ಬೇಕು ಅನ್ನೋದೊಂದು ತಿರಾರಿ. ಜೀವನ ಎಲ್ಲ ಹಾಳು ಮಾಡ್ಕೊಳಕತ್ತೀವಿ, ಶರೀರ ಸಂರಕ್ಷಣೆ ಮಾಡ್ಕೊಳ್ಳೋದು ಬರ್ತೀವಿ. ಎಲ್ಲಿ ಅಡಿವೇವಿ? ನಮ್ಮ ಹಳೆಯ ಹಿರಿಯರ ದಾರಿ ನಾವು ಎಲ್ಲಿ ತಪ್ಪಿ ಅನ್ನೋದು ನಾವು ಹೇಳ್ಬೇಕಲ್ಲ. ಹಳೆ ಮಂದಿಯ ಹಾದಿ ಮರತೇವ ರೊಕ್ಕ ಮಾಡೋದ್ರಾಗ, ಹಳೆ ಮಂದಿಯ ಹಾದಿ ಮರತೇವ ರೊಕ್ಕ ಮಾಡೋದ್ರಾಗ, ಅರಬಾಡಿಸಿ ದುಡದ ದುಡ್ಡೋದ ಇಡತೇವಿ ಡಾಕ್ಟರ್ನ ಕಿಸೆದಾಗ. ಅರಬಾಡಿಸಿ ದುಡಿದು ಸರ, ಮತ್ತು ಸಂಜೆ ಮುಂದೆ ಹೋಗಿ ಒಂದು ಸುತ್ತಿಸ್ಕೊಂಡು ಬರುದ. ಸ್ವಲ್ಪ ತ್ರಾಸ ಒಂದು ಸಲ ಏನ ಹಚ್ಕೊಳ್ಳೋದು. ಯಾಕೆ ನಾವು ಈ ಪರಿಸ್ಥಿತಿಗೆ ಬಂದೇವಿ? ಹಳೆ ಮಂದಿಯ ಹಾದಿ ಮರತೇವ ರೊಕ್ಕ ಮಾಡುದ್ರಾಗ, ಹಳೆ ಮಂದಿಯ ಹಾದಿ ಮರತೇವ ರೊಕ್ಕ ಮಾಡುದ್ರಾಗ, ಅರಬಾಡಿಸಿ ದುಡದ ದುಡ್ಡೋದ ಇಡತೇವಿ ಡಾಕ್ಟರ್ನ ಕಿಸೆದಾಗ, ಅರಬಾಡಿಸಿ ದುಡದ ದುಡ್ಡೋದ ಇಡತೇವಿ ಡಾಕ್ಟರ್ನ ಕಿಸೆದಾಗ. ಹಳೆ ಮಂದಿಯ ಹಾದಿ ಮರತೇವ ರೊಕ್ಕ ಮಾಡುದ್ರಾಗ, ಹಳೆ ಮಂದಿಯ ಹಾದಿ ಮರತೇವ ರೊಕ್ಕ ಮಾಡುದ್ರಾಗ, ಹಿಂದಿನ ಮಂದಿ ಒಂದೊಂದು ಲೀಟರ್ ಗಟ್ಲೆ, ಐದೈದು ಲೀಟರ್ ಗಟ್ಲೆ ಹಾಲು ಕುಡಿತಿದ್ರು.
ಈಗ ಹೆಂಗ್ ಕುಡಿತಾರ್ರಿ?
ಈಗ ಸ್ವಲ್ಪ ಬಿಸಿಲಾದ್ರೆ ಸೆವೆನ್ ಅಪ್ ಗೋನೆ, ಥಮ್ಸ್ ಅಪ್ ಗೋನೆ. ಏನ್ ಮಾಡಾಕತ್ತೀವಿ ನಾವು? Seven Up, Thums Up, cool drinks ಕುಡಿದ ಹಾಲು ಹೈನ ಮರತೇವ. ಮೊಸರ ಮಜ್ಜಿಗೆ ಮರತ ಮಧ್ಯಾಹ್ನದಾಗ ಮೈ ಕೆರ್ಕೊಂತ ಕುಂತೇವ. Seven Up, Thums Up, cool drinks ಕುಡ್ದ ಹಾಲು ಹೈನ ಮರ್ತೇವ. ಮೊಸರ ಮಜ್ಜಿಗೆ ಮರತ ಮಧ್ಯಾಹ್ನದಾಗ ಮೈ ಕೆರ್ಕೊಂತ ಕುಂತೇವ. ಒಂದೀಟ್ ಬಿಸಿಲು ಹಚ್ಚು ಕೊಡದ ಸರ, ಎ ಸಿ ಹಚ್ಚು ಇನ್ನಟ್ ಅಂತೀವಿ ನಾವು. ಎ ಸಿ ಬೇಕಾ ನಮಗೆ? ಇನ್ನಟ್ಟು ಇಡು ಎ ಸಿ. ಇದು ಎ ಸಿ ಎಲ್ಲಿ ಬಂದದ ಅಂದ್ರೆ ಸರ, ಬೆಡ್ರೂಮ್ನ್ಯಾಗ ಸತ್ಯ ಬಂದು ಹೋಗ್ತೀರಿ ಎ ಸಿ. ಎ ಸಿ ಹಚ್ಕೊಂಡ ಕಡೆಗೆ ನಾವು ಎ ಸಿ ಆದಿವಿ. ಎಲ್ಲಿ ಆದಿವಿ? ಎ ಸಿ ಬೇಕಂತ ಐಸು ಹಾಸ್ಪಿಟಲ್ ಕಾರ ಲಕ್ಷ ಇಟ್ಟೇವ. ಎ ಸಿ ಬೇಕಂತ ಐಸು ಹಾಸ್ಪಿಟಲ್ ಆರು ಲಕ್ಷ ಇಟ್ಟೇವ. ಚಲೋದ ಕೆಟ್ಟದ ತಿಳಿದಂಗ ಚೈನಿ ಮಾಡ್ಕೊಂತ ಹೊಂಟೇವ. ಚಲೋ ಕೆಟ್ಟದ ತಿಳಿದಂಗ ಚೈನಿ ಮಾಡಾಕ ಹೊಂಟೇವ. ಈಗೇನಕ್ಕ ಒಂದೊಂದಕ್ಕೆ ಜೋಳದ ರೊಟ್ಟಿ ನುಚ್ಚಿನ ಅಂಬಲಿ ಅನ್ನೋದ ಗೊತ್ತಿಲ್ಲ ಅವಕ್ಕೇನಿಲ್ಲ. ಪಿಜ್ಜಾ ಕೊಡಿಸಪ್ಪ, ಬರ್ಗರ್ ಕೊಡಸಪ್ಪ, ಎಲ್ಲ ಎಗ್ ಪಫ್ಸ್ ತೊಂಬಾರಪ್ಪ ಅಂತಾರೆ ಇವ್ರು. ಜೋಳದ ರೊಟ್ಟಿ ನುಚ್ಚಿನ ಅಂಬಲಿ ಅಲ್ಲಗಳ ದೇವ, ಸರ, ನಮ್ಮ ಮಲ್ನಾಡ್ ಕಡೆಗೆ ಒಳಗೆ ನಾವು ಜ್ವಾಳ ಹಾಕಿದ್ರೆ ಹುಲಿಯಾರ್ದ ಒಂದು ಅಕಡಿ ಕಾಳು ಹಾಕ್ತೈತಿ ನಮ್ಮ ಮಂದಿ. ಮನೆಗೆ ಅಟ ಉಳ್ಳಾಗಡ್ಡಿ ಹಾಕೊಂಡೆ, ಗುರಳ್ಳಿ ಹಾಕೊಂಡೆ ಎಲ್ಲ ಬಿಟ್ಬಿಟ್ಟೇವೆ ನಾವು. ಕಬ್ಬಿನ ಬೆನ್ನ ಐತೇವೆ ಸರ್ ನಾವು. ಹಿಂಗಾಗಿ ನಾವು ಅವನ ಅಕಡಿ ಕಾಳು ಸಹಿತ ಎಲ್ಲಾನು ಕೊಂಡು ತಗೊಳ್ಳುವಂತ ಪ್ರಯತ್ನ ಪರಿಸ್ಥಿತಿ ಈಗ ಬಂದೈತಿ. ಜ್ವಾಳದ ರೊಟ್ಟಿ ನುಚ್ಚಿನ ಅಂಬಲಿ ಎಲ್ಲಗಳ ದೇವ, ಅಕಡಿ ಸಾಲಾಕಿ ದವಸ ಧಾನ್ಯಗಳ ಬೆಳೆಯುವುದು ಮರತೇವ. ಪಿಜ್ಜಾ ಬರ್ಗರಿಗೆ ಫಿದಾಗಿ ಹನ್ನೆರಡು ಬ್ಯಾನಿ ಹಚ್ಕೊಂಡೇವ. ಪಿಜ್ಜಾ ಬರ್ಗರಿಗೆ ಫಿದಾಗಿ ಹನ್ನೆರಡು ಬ್ಯಾನಿ ಹಚ್ಕೊಂಡೇವ. ಚೈನೀಸ್ ಪುಡ್ಡ ತಿನ್ನುತ್ತ ತಿರುಗಾಡಿ ಹದಿಗೆಟ್ಟ ಹೊಂಟೇವ. ಚೈನೀಸ್ ಪುಡ್ಡ ತಿನ್ನುತ್ತ ತಿರುಗಾಡಿ ಹದಿಗೆಟ್ಟ ಹೊಂಟೇವ. ಬಿಸಿಲು ಗಾಳಿ ಮರದ ನೆರಳ ಬಯಸ್ದಂಗ ಹೊಂಟೇವ. ದುಡ್ಡ ಮಾಡಾಕ ಶರೀರ ಸಂರಕ್ಷಣೆ ಮಾಡುದು ಮರತೇವ. ಒಂದೊಂದು ಸಿಟ್ಯಾನೋಗ್ ಸರ ಮಕ್ಕಳಿಗೆ ನೆಳ್ಳು ಅನ್ನೋದು ಗೊತ್ತಿಲ್ಲ. ನೆಳ್ಳಂದ್ರೆ ನೆಳ್ಳುದನ ಅನ್ನೋ ಲೆವೆಲಿಗೆ ಬಂದಾವ. ಅವಕ್ಕೆ ಬಿಸಿಲ ಬಡಿದಿಲ್ಲ, ಬಿಸಿಲು ಅನ್ಕಾರ ಅವಕ್ಕೆ ಬಡಿದೇ ಇಲ್ಲ, ಅಂತಲ್ಲಿ ಜೀವನ ಮಾಡಕತ್ತ ಒಂದೊಂದು. ಬಿಸಿಲು ಗಾಳಿ ಮರದ ನೆರಳ ಬಯಸದಂಗ ಹೊಂಟೇವ. ದುಡ್ಡ ಮಾಡಾಕ ಶರೀರ ಸಂರಕ್ಷಣೆ ಮಾಡುದು ಮರತೇವ.
ಬೆಳಿಗ್ಗೆದ್ರ ಡ್ಯೂಟಿ, ಸಂಜೀಕ ನೈಟಿ, ಕಾಲ ಕಳದೇವ. ಇಷ್ಟ ಜೀವನ ಅಂತ ತಿಳ್ಕೊಂಬಿಟ್ಟೇವು ನಾವು. ಬೆಳಿಗ್ಗೆದ್ರ ಡ್ಯೂಟಿ, ಸಂಜೀಕ ನೈಟಿ, ಕಾಲ ಕಳದೇವ. ದಾನ ಧರ್ಮ ಮಾಡುದು ಬಂದ್ರ ದರಿದ್ರರಾಗೇವ. ದಾನ ಧರ್ಮ ಮಾಡುದು ಬಂದ್ರ ದರಿದ್ರರಾಗೇವ.
ಹಳೆಮಂದಿಯ ಹಾದಿ ಮರೆದೇವ ರೊಕ್ಕ ಮಾಡುದರಾಗ. ಹಳೆಮಂದಿಯ ಹಾದಿ ಮರೆದೇವ ರೊಕ್ಕ ಮಾಡುದರಾಗ.
ಸಾಧು ಸಂತರ ಸಂಗವ ಮರತ ಸೊಕ್ಕಿಲೆ ಹೊಂಟೇವ. ಮೊದ್ಲು ಒಬ್ಬೊಬ್ರು ಗುರುಗಳು ಊರಾಗ ಅದಾರಂದ್ರ ಅರ್ಧ ಊರು ಮಂದಿ ಅವ್ರ ಕಡೆಗೆ ಇರ್ತದೆ. ಈಗ ಯಾರು ಹೋಗುದಿಲ್ಲ. ಅಜ್ಜಾರ ಒಬ್ರು ಹೋಗಿರ್ತಾರ, ಅಜ್ಜರ ಒಬ್ರು ಬರ್ತಾರೆ. ಯಾಕೆ ಹಿಂಗಾಗತ್ತತಿ? ಸಾಧು ಸಂತರ ಸಂಗವ ಮರತ ಸೊಕ್ಕಿಲೆ ಹೊಂಟೇವ.
ಯಾಕೆ ಹಿಂಗಾಗತ್ತಂದ್ರೆ ಅವರು ಧರ್ಮ ರಕ್ಷಣೆ ಮಾಡೋದ್ ಬಿಟ್ಟು ರಾಜಕೀಯ ಮಾಡಾಕತ್ರ.
ಹೌದು
ಸ್ವಾಮಿಗಳು ಏನ್ ಮಾಡ್ಬೇಕು ಅದನ್ನ ಮಾಡವಲ್ರ ಅವ್ರು. ಎಷ್ಟೋ ಊರಾಗ ಮತಾಂತರ ನಡೆದ,
ಹೌದು
ಆ ಮತಾಂತರ ತಡೀದು ಅದು ಮಾಡೋದು ನಮ್ಮ ಧರ್ಮ ಗುರುಗಳ ಕೆಲಸ. ಅವ್ರು ಅದನ್ನ ಬಿಟ್ಟರು, ಎಲ್ಲಾ ಮಠದೊಳಗ ರಾಜಕೀಯ ಚಾಲು ಮಾಡಿದ್ರು. ಆಟೋಮೆಟಿಕ್ ಎಲ್ಲಾರು ಭಕ್ತಿ ಹೋಗ್ಬಿಡ್ತಿ. ನಮ್ಮನ್ನ ನೋಡಿದ ಕೂಡಲೇ ನಮಸ್ಕಾರ ಮಾಡ್ಬೇಕಾದ್ರೆ ನಮ್ಮಲ್ಲಿ ಆ ಗುಣಗಳು ಇರ್ಬೇಕು.
ಹೌದು.
ಮೊದಲು ತೆಪ್ಪಿದ ದಾರಿ ತಪ್ಪಾಕತೈತಿ, ಅದು ಸಾಮಾನ್ಯ ಜನರ ದಾರಿ ತಪ್ಪಾಕತ್ತದ.
ಸಾಧು ಸಂತರ ಸಂಗವ ಮರತ ಸೊಕ್ಕಿಲೆ ಹೊಂಟೇವ. ಹಡೆದವರ ಕಷ್ಟ ನಷ್ಟ ಕೇಳದೆ ಕಿವುಡರಾಗೇವ. ಮಗಗ ಹತ್ತು ಲಕ್ಷ ಇರ್ತದ ಸರ ಪಗಾರ, ಹತ್ತು ರೂಪಾಯಿ ಸದ್ಯ ತಾಯಿ ಕೊಡ್ತಿರ್ದಿಲ್ಲ. ಯಪ್ಪ ಇಂತಲ್ಲಿ ಊರಿಗೆ ಹೊಂಟಾನೆ ಹತ್ತು ರೂಪಾಯಿ ಕೊಡು ಅಂದ್ರೆ ಎಲ್ಲ ಹೆಂಡತಿ ಕೈಯಾಗ ಅಧಿಕಾರ, ಅಲ್ಲೇ ಎಸ್ಕೋ ಅಲ್ಲಿ ಅದಾಳ ನೋಡೋನು ಲೆಕ್ಕಕ್ಕೆ ಬಂದ್ಬಿಟ್ಟೇವು ನಾವು.
ಅಣ್ಣ ತಮ್ಮ ಅಕ್ಕ ತಂಗಿ ರಕ್ತ ಸಂಬಂಧ ದೂರ ಇಟ್ಟೇವ. ಅಕ್ಕಂಗ್ಯಾರು ಕೊಟ್ಟು ಬಿಟ್ರೆ ಮುಗಿದೋದು, ಹೊಳ್ಳಿ ನೋಡ್ಲಂಗ ಹೊಂಟೇವಿ. ಆಕೆ ಹೆಂಗದಾಳ ಅಂತ ಕೇಳುವಂಗಿಲ್ಲ, ಹೆಂಗದೀವ ಅಂತ ಕೇಳೋಂಗಿಲ್ಲ, ಉಂಡೆನವ ಅಂತ ಕೇಳುವಂಗಿಲ್ಲ. ಎಲ್ಲ ಸಂಬಂಧಗಳು ಕೈ ಬಿಟ್ಟಿವಿ ನಾವು. ಅಣ್ಣ ತಮ್ಮ ಅಕ್ಕ ತಮ್ಮ, ಅಣ್ಣ ತಮ್ಮ ಅಕ್ಕ ತಂಗಿ ರಕ್ತ ಸಂಬಂಧ ದೂರ ಇಟ್ಟೇವ. ಗುರು ಬಸವಣ್ಣನ ಜ್ಞಾನವ ಮಾಡದೆ ಮೈಗಳ್ಳರಾಗೇವ. ಗುರು ಬಸವಣ್ಣನ ಜ್ಞಾನವ ಮಾಡದೆ ಮೈಗಳ್ಳರಾಗೇವ.
ಹಳೆ ಮಂದಿಯ ಹಾದಿ ಮರೆತೇವ ರೊಕ್ಕ ಮಾಡುದರಾಗ.
ಹಪ್!
ಹಳೆ ಮಂದಿಯ ಹಾದಿ ಮರೆತೇವ ರೊಕ್ಕ ಮಾಡುದರಾಗ. ಅರವಾಸಿ ಹುಡುಗ ದುಡ್ಡುದ ಇಡತೇವೆ ಟಂಕನ ಕಿಶೆದಾಗ. ಅರವಾಸಿ ಹುಡುಗ ದುಡ್ಡುದ ಇಡತೇವೆ ಟಂಕನ ಕಿಶೆದಾಗ.
ಹಳೆ ಮಂದಿಯ ಹಾದಿ ಮರೆತೇವ ರೊಕ್ಕ ಮಾಡುವುದರಾಗ. ಹಳೆ ಮಂದಿಯ ಹಾದಿ ಮರೆತೇವ ರೊಕ್ಕ ಮಾಡುವುದರಾಗ.